ಕಮಲನಗರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತಾಲೂಕು ಘಟಕದ ವತಿಯಿಂದ ಗುರುವಾರ ಉಪ ತಹಸೀಲ್ದಾರ್ ಗೋಪಾಲಕೃಷ್ಣ ಅವರ ಮೂಲಕ ಮುಖ್ಯಮಂತ್ರಿಗೆ ಪತ್ರಕರ್ತರ ಮೇಲೆ ಹಲ್ಲೆ ಖಂಡಿಸಿ ಬರೆದ ಮನವಿ ಪತ್ರ ಸಲ್ಲಿಸಲಾಯಿತು. ಈಚೆಗೆ ಬೀದರ್ನಲ್ಲಿ ಪತ್ರಕರ್ತ ರವಿ ಬೋಸಂಡೆ ಅವರ ಮೇಲೆ ಅಮಾನವೀಯವಾಗಿ ಹಲ್ಲೆ ಮಾಡಿರುವ 4 ಜನ ಅರಣ್ಯ ಇಲಾಖೆ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವುದರ ಜೊತೆಗೆ ಅವರನ್ನು ಸೇವೆಯಿಂದ ವಜಾ ಮಾಡುವಂತೆ ಒತ್ತಾಯಿಸಿ ಕಾರ್ಯನಿರತ ಪತ್ರಕರ್ತರ ಸಂಘ ಕಮಲನಗರ ತಾಲೂಕು ಘಟಕ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ ಉಪ ತಹಸೀಲ್ದಾರ್ಗೆ ಗೋಪಾಲಕೃಷ್ಣ ಅವರಿಗೆ ಗುರುವಾರ ಮನವಿ ಪತ್ರ ಸಲ್ಲಿಸಲಾಯಿತು. ಹಿರಿಯ ಪತ್ರಕರ್ತ ಡಾಕ್ಟರ್ SS Mainala ಮಾತನಾಡಿ, ಏಪ್ರಿಲ್ 15ರಂದು ರಾತ್ರಿ 9 ಗಂಟೆ ಸುಮಾರಿಗೆ ಪತ್ರಕರ್ತ ರವಿ ತಂದೆ ಬಸವರಾಜ ಬೋಸಂಡೆ ಅವರು ಮನ್ನಾಯಿಖೇಳಿಯಿಂದ ಅವರ ವಾಸಸ್ಥಳವಾದ ಚಿದ್ರಿಗೆ ಆಗಮಿಸುವ ಸಂದರ್ಭದಲ್ಲಿ ಅಲ್ಲಿಯ ಜನ ಹಾಗೂ ಅರಣ್ಯ ಅಧಿಕಾರಿಗಳ ಮಧ್ಯೆ ವಾಗ್ವಾದ ನಡೆಯುತ್ತಿತ್ತು. ಇಲ್ಲಿ ಜನ ಏಕೆ ಸೇರಿದ್ದಾರೆ ಎಂದು ನೋಡಲು ಹೋದ ರವಿ ಮೇಲೆ ಏಕಾಏಕಿ 4 ಜನ ಅರಣ್ಯ ಇಲಾಖೆ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಾದ ದಸ್ತಗಿರಿ, ಶಾಂತಕುಮಾರ್, ಗಜಾನಂದ್ ಹಾಗೂ ಸಂಗಮೇಶ್ ಎಂಬುವರು ಮುಗಿಬಿದ್ದು ಹಲ್ಲೆ ಮಾಡಿದ್ದಲ್ಲದೆ ಬೀದರ್ನ ಎಲ್ಲೆಡೆ ಸುತ್ತಾಡಿಸಿರುವುದನ್ನ ನಿಜಕ್ಕೂ ಅಮಾನವೀಯ ಘಟನೆ ಬೆಳವಣಿಗೆ ನಡೆದಿದ್ದು ಸರಿಯಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ನಂತರ ಮನೋಜ್ ಕುಮಾರ್ ಹಿರೇಮಠ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮೋಯಿನ ಅಂತನೂರೆ, ರಾಜಶೇಖರ್ ಅಜ, ಬಾಲಾಜಿ ಫಿರಂಗೆ, ಮಹಾದೂಬರ್ಗೆ, ನಿತಿನ್ ಶಿವಣಕರ್, ಲಕ್ಷ್ಮಣ್ ರಾಠೋಡ್ ಮುರ್ಕಿ, ಸಂಗವೇಶ್ ಮುರ್ಕೆ, ಸಂತೋಷ್ ದಿಂಡೆ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ತೇದಿ 15ನೇ ತಾರೀಕು ಸಿಎಂ ಸಿದ್ದರಾಮಯ್ಯ ಬರುವಂತ ಮುಂಚೆ ಒಂದು ದಿವಸ ಪತ್ರಕರ್ತರಾಗಿರುವಂತಹ ರವಿ ಕುಸುಂಡೆ ಅವರ ಮೇಲೆ ಅರಣ್ಯ ಅಧಿಕಾರಿಗಳು ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರಿಗೆ ಅಮಾನುಷವಾಗಿ ನಡೆದುಕೊಂಡಿರುವಂತಹ ಒಂದು ಘಟನೆ ಅದೇ. ಇದು ರಾಜ್ಯದ ಪತ್ರಿಕಾ ಮಾಧ್ಯಮದ ಒಂದು ಕಪ್ಪು ಚುಕ್ಕಿಯಾಗಿದೆ. ಇದು ಅತ್ಯಂತ ಖಂಡನೀಯವಾದಂತಹ ಘಟನೆ ಅನ್ನುವಂಥದ್ದನ್ನ ಇವತ್ತು ನಾನು ಬಯಸ್ತೇನೆ. ಪತ್ರಿಕಾ ರಂಗ ನಾಲ್ಕನೇ ಅಂಗ ಅಂತ ತಿಳ್ಕೊಂಡು ಯಾವತ್ತ ಸರ್ಕಾರ ಹೇಳ್ತದೆ, ಸಚಿವರು ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ. ಆದರೆ ಒಬ್ಬ ಪತ್ರಕರ್ತರ ತನ್ನ ಜವಾಬ್ದಾರಿಯುತವಾದಂತಹ ಕೆಲಸವನ್ನ ಮಾಡುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಒಬ್ಬ ಅಧಿಕಾರಿಗಳು ತಮ್ಮ ಕೈಯಲ್ಲಿ ಅಧಿಕಾರವನ್ನು ಬಳಸಿಕೊಂಡು ಅವರ ಮೇಲೆ ಹಲ್ಲೆ ಮಾಡುವಂಥದ್ದು, ಅವರನ್ನ ವಾಮಾಚಾರವಾಗಿ ಬೈಯುವಂಥದ್ದು, ಇದು ನಿಜವಾಗಿಯೂ ಇಂತಹ ಘಟನೆ ಮನುಕುಲದ ಇತಿಹಾಸಕ್ಕೆ ಒಂದು ಕಪ್ಪು ಚುಕ್ಕಿಯಾಗಿದೆ. ಇದನ್ನ ನಾವು ಪತ್ರಿಕಾ ಮಾಧ್ಯಮದ ಜನ ಇದನ್ನ ಅತ್ಯಂತ ಖಂಡನೀಯವಾಗಿ ಇದನ್ನ ಖಂಡಿಸ್ತೇವೆ. ಈ ವಿಷಯ ಮತ್ತೊಮ್ಮೆ ಮರುಕಳಿಸಬಾರ್ದು.
ಯಾವುದೇ ಒಬ್ಬ ವ್ಯಕ್ತಿ, ಎಂಥವನೇ ವ್ಯಕ್ತಿ ಆಗಿರ್ಬೋದು, ಅವ ಉನ್ನತ ಹುದ್ದೆಯಲ್ಲಿರ್ಬೋದು ಅಥವಾ ಮತ್ಯಾವುದೇ ಹುದ್ದೆಗಳಲ್ಲಿರ್ಬೋದು, ಈ ಕೃತ್ಯದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಅಧಿಕಾರಿಗಳನ್ನ ತಕ್ಷಣವೇ ವಜಾ ಮಾಡಬೇಕು. ಅವರ ವಿರುದ್ಧ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಳಬೇಕು. 15ನೇ ತಾರೀಕು ಸಿಎಂ ಸಿದ್ದರಾಮಯ್ಯ ಅವರು ಬರುವಂತಹ ಮುಂಚೆ ಒಂದು ದಿವಸ ಪತ್ರಕರ್ತರಾಗಿರುವಂತಹ ರವಿ ಕುಸುಂಡೆ ಅವರ ಮೇಲೆ ಅರಣ್ಯ ಅಧಿಕಾರಿಗಳು ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರಿಗೆ ಅಮಾನುಷವಾಗಿ ನಡೆದುಕೊಂಡಿರುವಂತಹ ಒಂದು ಘಟನೆಯಲ್ಲಿ ಇದು ರಾಜ್ಯದ ಪತ್ರಿಕಾ ಮಾಧ್ಯಮಕ್ಕೆ ಒಂದು ಕಪ್ಪು ಚುಕ್ಕಿಯಾಗಿದೆ. ಇದು ಅತ್ಯಂತ ಖಂಡನೀಯವಾದಂತಹ ಘಟನೆ ಇವತ್ತು ಬಯಸ್ತೇನೆ. ಪತ್ರಿಕಾ ರಂಗ ನಾಲ್ಕನೇ ಅಂಗ ಅಂತ ತಿಳ್ಕೊಂಡು ಯಾವತ್ತ ಸರ್ಕಾರ ಹೇಳ್ತದೆ, ಸಚಿವರು ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ. ಆದರೆ ಒಬ್ಬ ಪತ್ರಕರ್ತರ ತನ್ನ ಜವಾಬ್ದಾರಿಯುತವಾದಂತಹ ಕೆಲಸವನ್ನ ಮಾಡುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಒಬ್ಬ ಅಧಿಕಾರಿಗಳು ತಮ್ಮ ಕೈಯಲ್ಲಿ ಅಧಿಕಾರವನ್ನು ಬಳಸಿಕೊಂಡು ಅವರ ಮೇಲೆ ಹಲ್ಲೆ ಮಾಡುವಂಥದ್ದು, ಅವರನ್ನ ವಾಮಾಚಾರವಾಗಿ ಬೈಯುವಂಥದ್ದು, ಇದು ನಿಜವಾಗಿಯೂ ಇಂತಹ ಘಟನೆ ಮನುಕುಲದ ಇತಿಹಾಸಕ್ಕೆ ಒಂದು ಕಪ್ಪು ಚುಕ್ಕಿಯಾಗಿದೆ. ಇದನ್ನ ನಾವು ಪತ್ರಿಕಾ ಮಾಧ್ಯಮದ ಜನ ಇದನ್ನ ಅತ್ಯಂತ ಖಂಡನೀಯವಾಗಿ ಇದನ್ನ ಖಂಡಿಸ್ತೇವೆ. ಈ ವಿಷಯ ಮತ್ತೊಮ್ಮೆ ಮರುಕಳಿಸಬಾರ್ದು. ಯಾವುದೇ ಒಬ್ಬ ವ್ಯಕ್ತಿ, ಎಂಥವನೇ ವ್ಯಕ್ತಿ ಆಗಿರ್ಬೋದು, ಅವ ಉನ್ನತ ಹುದ್ದೆಯಲ್ಲಿರ್ಬೋದು ಅಥವಾ ಮತ್ಯಾವುದೇ ಹುದ್ದೆಗಳಲ್ಲಿರ್ಬೋದು, ಈ ಕೃತ್ಯದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಅಧಿಕಾರಿಗಳನ್ನ ತಕ್ಷಣವೇ ವಜಾ ಮಾಡಬೇಕು. ಅವರ ವಿರುದ್ಧ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಳಬೇಕು.